ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರೆ.
ಬಂತು ಅಂತ ಶಟ್ಲಿ ತಗೊಂಡು.
ಅಂಕಲ್ಗೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಬೆಳಿಗ್ಗೆನೆ ತುಂಬಾ ಜೋರು ಮಳೆ, ಇವತ್ತು ಸಿಕ್ಕಾಪಟ್ಟೆ ಮಳೆ. ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಬಟ್ಟೆ ವಾಶ್ ಮಾಡ್ಕೊಂಡ್ ಬರೋಣ ಅಂತ ಕೆಳಗಡೆ ಹೋಗಿದ್ದೆ. ಹಾಗೆ ಬಟ್ಟೆ ವಾಶ್ ಮಾಡ್ಕೊಂಡ್ ಬಂದು ಅಂಗಳದಲ್ಲಿ ಇಲ್ಲಿ ಬಳ್ಳಿ ಕಟ್ಟಿದ್ವಿ ಸೈಡಲ್ಲಿ, ಅಲ್ಲಿ ಬಟ್ಟೆನ ಒಣ ಹಾಕ್ತಾ ಇದ್ದೀನಿ. ತುಂಬಾ ಜೋರ್ ಮಳೆ ಇದ್ದಾಗ ಒಂದು ಟೂ ತ್ರೀ ಡೇಸ್ ಆದ್ರೂನು ಬಟ್ಟೆ ಒಣಗೋದಿಲ್ಲ. ಸ್ವಲ್ಪ ಆರಿದ ನಂತರ ನಾನು ಒಂದು ಟೂ ಡೇಸ್ ಬಿಟ್ಟು ಫ್ಯಾನ್ ಗಾಳಿಗೆ ಹಾಕೊಳ್ತೀನಿ.
ತುಂಬಾ ಜೋರು ಮಳೆ, ನಾನ್ ಸ್ಟಾಪ್ ಮಳೆ. ಹೊರಗಡೆ ಅಂತೂ ವಾತಾವರಣ ಫುಲ್ ಕತ್ಲೆ, ಮನೆ ಒಳಗಡೆ ಕೂಡ ಫುಲ್ ಕತ್ಲೆ ಇದೆ. ಲೈಟ್ ಎಲ್ಲ ಆನ್ ಮಾಡಿಬಿಟ್ಟು ಮಾತಾಡ್ತಾ ಇದ್ದೀನಿ. ಇವತ್ತು ಕರೆಂಟ್ ಬೇರೆ ಇಲ್ಲ. ಇವತ್ತಲ್ಲ, ನಿನ್ನೆ ರಾತ್ರಿ ಹೋಗಿದ್ ಕರೆಂಟು, ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ಹೋಗಿದ್ ಕರೆಂಟು ಇನ್ನೂ ಕೂಡ ಬಂದಿಲ್ಲ. ಮಧ್ಯರಾತ್ರಿ ಒಮ್ಮೆ ಬಂದಿತ್ತಂತೆ, ಬಂದು ಹಾಗೆ ಹೋಗಿದೆ ಅಂತ ಹೇಳ್ತಾ ಇದ್ರು ಆಯಿ. ಒಂದ್ ಗಂಟೆ ಸುಮಾರು ಬಂದಿತ್ತು, ನಾನು ನೀರೇರಿಸಿದ್ದೆ ಅಂತ ಹೇಳ್ತಾ ಇದ್ರು ಟ್ಯಾಂಕಿಗೆ. ಕರೆಂಟ್ ಇಲ್ಲ, ಏನ್ ಅಡ್ಗೆ ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ನೀವು ಮತ್ತೆ ಹೇಳ್ಬೋದು ನಿಮ್ಮ ಮನೆಯಲ್ಲಿ ಇನ್ವರ್ಟರ್ ಇದೆ ಅಲ್ವಾ ವಿದ್ಯಾ ಅಂತ. ಇನ್ವರ್ಟರ್ ಇದೆ, ಮಿಕ್ಸಿ ಎಲ್ಲ ಆನ್ ಆಗ್ತದೆ, ಇಲ್ಲ ಅಂತ ಅಲ್ಲ. ಆದ್ರೆ ಅಷ್ಟೊಂದು ನುಣ್ಣಗೆ ರುಬ್ಬಿ ಬರೋದಿಲ್ಲ, ಫುಲ್ ತರ್ತರಿ ಇರ್ತದೆ. ಹಾಗಾಗಿ ನಾನು ಕರೆಂಟ್ ಇಲ್ಲ ಆದಾಗ ಇನ್ವರ್ಟರ್ ಮೇಲೆ ಮಸಾಲೆ ರುಬ್ಬೋದು ತುಂಬಾ ಕಡಿಮೆ. ಈ ಇಡೀ ಮೆಣಸು ಹಾಕಿ ರುಬ್ಬೋದಕ್ಕೆ ಹೋದ್ರೆ ಆಗೋದಿಲ್ಲ. ಈ ಬ್ಯಾಡ್ಗೆ ಮೆಣಸೆಲ್ಲ ಹಾಕಿ ರುಬ್ಬೋದಕ್ಕೆ ಹೋದ್ರೆ ಅಷ್ಟೊಂದು ನುಣ್ಣಗೆ ಮಸಾಲೆ ರುಬ್ಬಿ ಸಿಗೋದಿಲ್ಲ. ಈ ಸಾಂಬಾರ್ ಪೌಡರ್ ಎಲ್ಲ ಇದ್ರೆ ಹಾಕಿ ರುಬ್ಬಿದ್ರೆ ಅಂದ್ರೆ ನುಣ್ಣಗೆ ಮಸಾಲೆ ರುಬ್ಬಿ ಬರ್ತದೆ. ಇನ್ನ ಒಂದೇನಂತಂದ್ರೆ, ಇವತ್ತು ಬುಧವಾರ, ನಿನ್ನೆ ಸಂಕಷ್ಟಿ ಆಗಿತ್ತು, ನಿನ್ನೆ ಮನೆಯಲ್ಲಿ ನಾನ್ ವೆಜ್ ಇಲ್ಲ ಆಗಿತ್ತು. ಇವತ್ತು ಒಂದಿನ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ನಾಳೆ ಮತ್ತೆ ವಾರ ಅಂತ, ನಾಳೆಯಿಂದ ವಾರ ಅಂತ. ಓ, ಕರೆಂಟ್ ಬಂತು, ಬಂದೇ ಬಿಡ್ತು. ನಾನು ನೆನೆಸ್ಕೊಳ್ತಾ ಇರುವಾಗ್ಲೇ ಕರೆಂಟ್ ಬಂತು ಸ್ನೇಹಿತರೆ. ಏನಿಲ್ಲ, ಮಾರ್ಕೆಟಿಗೆಲ್ಲ ಹೋಗೋ ಹಾಗಿಲ್ಲ, ಯಾಕೆಂತಂದ್ರೆ ವಿಪರೀತ ಮಳೆ. ನಮ್ಮನೆಯವ್ರು ನಗ್ತಾ ಇದ್ದಾರೆ.
ಈಗ ಮೀನ್ಗೆ ಹೋಗುವ.
ಇಲ್ಲ, ಈ ಮಳೆನಲ್ಲಿ ಏನ್ ಮತ್ತೆ ಮೀನ್ ಮಾರ್ಕೆಟ್ಗೆಲ್ಲ ಹೋಗೋದು ಅಂತ.
ಈಗ ತೊಂದ್ರೆ ಇಲ್ಲ,
ಇದೆ ಅದ ರೈನ್ ಕೋಟ್ ಅದಲ್ಲ ಹೆಂಗೋ ಉಂಟು.
ಹಾ, ಕರೆಂಟ್ ಬಂತು ನೋಡ್ತೀನಿ, ಅಗ್ಗೇನಾದ್ರೂ ಮಾಡ್ತೀನಿ, ಇಲ್ಲ ಅಂತಂದ್ರೆ ನೋಡೋಣ. ನಮ್ಮ ಮನೆಯವರು ನಿನ್ನೆ ಒಂದು ರೈನ್ ಕೋಟ್ ತಂದು ಓಪನ್ ಮಾಡು ಓಪನ್ ಮಾಡು ಅಂತ ಅಂದ್ರು. ನನಗೆ ರಾತ್ರಿ ಕಣ್ಣಿಗೆ ನಿದ್ದೆ ಬೇರೆ ಹತ್ತಿತ್ತು. ನಾಳೆ ನೋಡ್ತೀನಿ ಅಂತ ಹೇಳಿದ್ದೆ. ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಾರಂತೆ. ನಾನು ಹೇಳ್ತಾ ಇದ್ದೆ ಕಡಿಮೆ ಬಜೆಟಿಂದೆಲ್ಲ ತಗೊಳ್ಬೇಡ್ರಿ, ಕ್ವಾಲಿಟಿ ಇರುವಂಥದ್ದೇ ತಗೊಳ್ಳಿ ಅಂತ. ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಡಿದ್ದೀನಿ ಅಂತ ಹೇಳಿದ್ರು. ಈ ಟೂ ಹಂಡ್ರೆಡ್ ರುಪೀಸ್ ರೈನ್ coat ಬೇಕಾ ಅಂತ ಕೇಳಿದ್ರೆ, ಎಲ್ಲಾದ್ರೂ ಅರ್ಜೆಂಟಿಗೆ ಗಾಡಿ ಕವರಲ್ಲಿ ಇಟ್ಟಿರ್ತೀನಿ ನಾನು, ಎಲ್ಲಾದ್ರೂ ಹೋದಾಗ ಅಂದ್ರೆ ತುಂಬಾ ಜೋರ್ ಮಳೆ ಆದ್ರೆ ರಿಟರ್ನ್ ಮನೆಗೆ ಬರೋದಕ್ಕೆ ಬೇಕಾಗ್ತದೆ ಅಂತ ಈ ತರ ರೈನ್ ಕೋಟ್ ತಂದ್ಕೊಂಡಿದ್ದಾರೆ. We are ಕಾಮತ್ತಲ್ಲಿ ನಾನು ರೈನ್ ಕೋಟನ್ನ ಯಾವಾಗ್ಲೂ ತಗೊಳ್ರಿ ಅಂತ ಹೇಳ್ತಾ ಇದ್ದೆ. ಲಾಸ್ಟ್ ಟೈಮ್ we are ಕಾಮತ್ತಲ್ಲಿ ಎಲ್ಲ ತಂದಿದ್ದು. ಕ್ವಾಲಿಟಿ ಚೆನ್ನಾಗಿದೆ. ಒಮ್ಮೆ ರೈನ್ ಕೋಟ್ ತಂದ್ರೆ ಒಂದ್ ಮೂರು ವರ್ಷ ಯೂಸ್ ಮಾಡಬಹುದು. ಅಂದ್ರೆ ಮಳೆಗಾಲ ಮುಗ್ದಿದ ತಕ್ಷಣ ಚೆನ್ನಾಗಿ ತೊಳೆದು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಟು ನೆಕ್ಸ್ಟ್ ಇಯರ್ ಮಳೆಗಾಲಕ್ಕೆ ತೆಗೆದ್ರೆ ಚೆನ್ನಾಗಿರ್ತದೆ. ಒಂದ್ ಮೂರು ವರ್ಷವರೆಗೂ ಹಾಕೊಳ್ಬಹುದು ರೈನ್ ಕೋಟನ್ನ. ಇವೆಲ್ಲ ಒಂದು ಟೂ ಮಂತ್ಸ್ ಅಷ್ಟೇನೆ, ಟೂ ಹಂಡ್ರೆಡ್ ರುಪೀಸ್ದೆಲ್ಲ ಜಾಸ್ತಿ ದಿನ ಬರೋದಿಲ್ಲ. ಎಲ್ಲಾದ್ರೂ
ಚಲೋ ಬರ್ತದೆ ಇದು.
ಆಯ್ತಪ್ಪ ಯೂಸ್ ಮಾಡಿ.
ಅಲ್ಲ, ಒಂದು ಸಾವಿರ ರೂಪಾಯಿ ಕೊಟ್ಟು ಅದು ತಕೊಳ್ಳೋದಕ್ಕಿಂತ ಇದು ಬೆಸ್ಟ್ ಅಲ್ಲ.
ಅಂದ್ರೆ ಕ್ವಾಲಿಟಿ ಮೇಲೆ ಇರ್ತದಲ್ಲ,
ಅದು ಕ್ವಾಲಿಟಿ ಅಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಒದ್ದೆ ಆಗ್ತದೆ ಅದು.
ಆ ಕ್ವಾಲಿಟಿ ಚಲೋ ಇರೋದಿಲ್ಲ.
ಸಾವಿರ ರೂಪಾಯಿ ಕೊಟ್ಟು ಇದು ಒದ್ದೆ ಆಗುದಿಲ್ಲ ಅಂತ ಅವ ಗೌರೀಶ ಹೇಳ್ದ. ಈಗ ಆ ಕಣ್ಣು ಮುಂದಿದ್ದ ತೆಗೆದ್ರು.
ಕರೆಂಟೇ ತೆಗೆದ್ರು, ಕರೆಂಟೇ ತೆಗೆದ್ರು ತೆಗೆದ್ರು.
ನೀ ಸುಳ್ಳು ಹೇಳ್ದ ಹಂಗೆ.
ಆಯ್ತು, ನಿಮ್ ರೈನ್ ಕೋಟ್ ಸರಿ ಅದ.
ಸತ್ಯ ಹೇಳಿ.
ಕರೆಂಟೇ ತೆಗೆದ್ರು. ನೋಡ್ತೀನಿ, ಕಿಚನ್ಗೆ ಹೋಗ್ತೀನಿ. ಒಂದ್ ರೌಂಡ್ ಎಲ್ಲ ಕೆಲಸ ಮುಗ್ದಿದೆ. ಕಿಚನ್ ಸ್ವಲ್ಪ ನೀಟ್ ಮಾಡ್ಕೊಳ್ಬೇಕು. ಪ್ರತಿ ಬುಧವಾರನೂ ಬೆಳಿಗ್ಗೆ ಹತ್ತು ಗಂಟೆಗೆ ತೆಗೆದು ಸಂಜೆ ಕೊಡ್ತಾ ಇದ್ರು ಕರೆಂಟನ್ನ. ಈ ಬಾರಿ ನಿನ್ನೆಯಿಂದ ಇರ್ಲಿಲ್ಲಲ್ಲ, ಆ ಲೆಕ್ಕದಲ್ಲಿ ಬರಬಹುದು ಕರೆಂಟು, ನೋಡ್ಬೇಕು. ನೋಡಿ ಫುಲ್ ಕತ್ಲೆ ಕತ್ಲೆ ವಾತಾವರಣ.
ಇವತ್ತು ಊಟಕ್ಕೆ ಶಟ್ಲಿ ಸಾರು ಮಾಡಿದ್ದೆ. ಮನೆ ಹತ್ರನೇ ಬಂದಿತ್ತು, ಇಲ್ಲೇ ತಗೊಂಡಿದ್ದೆ ನಾನು. ಹನ್ನೆರಡು ಗಂಟೆ ಸುಮಾರು ಬಂದಿತ್ತು. ಮೊಟ್ಟೆ ಸಾರು ಮಾಡೋಣ ಅಂತ ಅನ್ಕೊಂಡಿದ್ದೆ, ನಂತರ ಶಟ್ಲಿ ಬಂತು ಅಂತ ಶಟ್ಲಿ ತಗೊಂಡು ಸಾರು ಕೂಡ ಮಾಡಿದ್ದೆ.
ಡಿಲೀಟ್ ಮಾಡು ಬೇಡ ಅಂತ ಹೇಳಿ.
ಮಗ ಇವತ್ತು ಸ್ಕೂಲ್ ಸ್ಕೂಲಿಗೆ ಕರಿಯೋಕೆ ಯಾರು ಹೋಗಿರೆ?
ಆ ಬಾಬಾ ಪಪ್ಪ ಬರ್ತಾ ಸ್ಕೂಲ್ ಟ್ರಿಪ್ ಹೋಯ್ತ ನಮ್ಮ ಸ್ಕೂಲ್ ಹತ್ರ.
ಪಪ್ಪ ಎಲ್ಲಿ? ಹ್ಮ್ ಹ್ಮ್ ಹ್ಮ್
ಅವ ನಂಗೆ ಕರ್ಕೊಂಡು ಹೋಯ್ತ ಬಾಬಾ ಇದ್ದಲ್ಲಿ.
ಹೌದು ಮಗ.
ಹ್ಮ್
ಬೆಳಿಗ್ಗೆ ಯಾರು ಹೋಗಿರು ಮಗ ನಿನ್ ಬಿಡೋಕೆ?
ಬಾಬಾ ಅಲ್ಲ,
ಬಾಬಾನೇ ಹೋಗಿರೆ? ಹಾಂ,
ಪಪ್ಪ
ಪಪ್ಪ. ಪಪ್ಪ ಬೆಳಿಗ್ಗೆ ಸ್ಕೂಲ್ ಟ್ರಿಪ್ ಇಲ್ಲಾಗಿತ್ತೆ, ಮಧ್ಯಾಹ್ನ ಇತ್ತೆ.
ಇಲ್ಲ. ಹ್ಮ್
ಹ್ಮ್ ಪಪ್ಪನ ಫ್ರೆಂಡ್ಗೆ ಹುಷಾರಿಲ್ಲ ಅಂತೇಳಿ ಪಪ್ಪ.
ಅಲ್ಲ,
ಹಾಂ ಹ್ಮ್ ಹಾಂ
ಆರು ಒಂದು ಮೊದ್ಲು ಹಿಂದೆ ಸತ್ತಿದ್ದು ಬಸ್ಸಂದು
ಹಾಂ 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 ಹಾಂ
ಅಂಕಲ್ಗೆ ಜ್ವರ ಇಲ್ಲ, ಎಂತ ರಜೆ ಹಾಕಿದ್ರು, ಜ್ವರ ಬಂದು.
ಹಾಂ ಹಾಂ ಜ್ವರ ಬರಲಿಲ್ವೇ?
ಅವ ಮೊದಲೇ ಅಜ್ಜ.
ಅಚ್ಚಾಗಿರೆ ಬಸ್ ಡ್ರೈವರು ಅಲ್ಲ ಮಗ್ನೆ, ನೀವು ಒಂದಿನ ಬಸ್ ಹತ್ತಿದೆಯೇ?
ನಮ್ ಒಂದೊಂದು ದಿವಸ ಬಸ್ ಹೋಗ್ತಿದೆ.
ಹ್ಮ್ ಹತ್ತಿದೆ ಮಗ, ಹತ್ತಿಳ್ದಿದೆಯೇ ಹಂಗು?
ಯಾವಾಗ ಅಂದ್ರೆ ಪಪ್ಪ ಬಸ್ ಟ್ರಿಪ್.
ಹೌದು ಮಗ.
Three three R the three.
ಹ್ಮ್ ಬಾರಿ ಮಗಳ, ಇವತ್ತು ಜೋರ್ ಮಳೆ ಅಲ್ಲ ಮಗ? ಜೋರ್ ಮಳೆ. ಚಿಕ್ಕಮ್ಮಗೆ ಬೇಜಾರು ಬಂದು ಹೋಗಿತ್ತು, ನನ್ನ ಮಗ ಬಂದು ಖುಷಿ ಆಯ್ತು.
ದೊಡ್ಡ ಸೌಂಡ್ ಬಂದು
ಯಪ್ಪ ಅರೇ ಕಂದ.
ಪಾಪು ಬಂದು ಆಟ ಆಡ್ಕೊಂಡು ಕೆಳಗಡೆ ಹೋದ. ಗಂಟೆ ಆರು ಹತ್ತು. ಫುಲ್ ಕತ್ಲೆ ಆಗ್ಬಿಟ್ಟಿದೆ ವಾತಾವರಣ ಎಲ್ಲ. ಬೆಳಿಗ್ಗೆಯಿಂದ ಒಂದೇ ತರ ಇದೆ ವಾತಾವರಣ. ನಾನು ಶೇಂಗಾ ತಿನ್ನೋಣ ಅಂತ ಬಂದ್ ಕೂತಿದ್ದೀನಿ. ಹುರಿದ್ಬಿಟ್ಟು ಒಂದು ಡಬ್ಬಕ್ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈ ಮಳೆ ಬರ್ತಾ ಇರುವಾಗೆಲ್ಲ ಸ್ವಲ್ಪ ಸ್ವಲ್ಪ ತಿಂತೀನಿ. ಹಾಗೆ ನನ್ಗೆ ಒಂದು ಕಾಲ್ ಕೂಡ ಇತ್ತು. ತುಂಬಾ ಜೋರು ಮಳೆ ಬರ್ತಾ ಇರೋದ್ರಿಂದ ಫೋನೇ ಕೇಳಿಸ್ತಾ ಇರ್ಲಿಲ್ಲ, ಆ ಕಡೆಯಿಂದ ಮಾತಾಡ್ತಾ ಇರುವಂತಹ ಸೌಂಡು.
ರಾತ್ರಿ ಹತ್ತು ಗಂಟೆ ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಇವತ್ತಂತೂ ನಾನ್ ಸ್ಟಾಪ್ ಮಳೆ. ಎಷ್ಟು ಮಳೆ ಅಂತಂದ್ರೆ ಬಿಡುವೇ ಇಲ್ಲ, ಅಷ್ಟು ಜೋರು ಮಳೆ ಇವತ್ತು. ನನ್ಗಂತೂ ಬೇಜಾರು ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು ಸಂಜೆ ನಂತರ. ಸಂಜೆ ಒಬ್ಬೊಬ್ಬರಾಗಿ ಕಾಲ್ ಮಾಡ್ತಾ ಇದ್ರು, ಮಾತಾಡ್ಕೊಂಡು ಇವತ್ತಿನ ಸಂಜೆ ದಿನನ ಕಳ್ತಿದ್ದೀನಿ. ಹಾಗೆ ಪಾಪು ಕೂಡ ಬಂದಿದ್ದ ಮೇಲ್ಗಡೆ. ಇನ್ನ ತುಂಬಾ ಜನ ನನ್ಗೆ ರಾಘವೇಂದ್ರನ್ ಬಗ್ಗೆ ಕೇಳ್ತಾ ಇದ್ರು. ರಾಘವೇಂದ್ರ ಯಾವ ಕಾಲೇಜಿಗೆ ಹೋಗ್ತಾನೆ ವಿದ್ಯಾ, ನೀಟ್ ಎಕ್ಸಾಮ್ಗೆ ಅಂದ್ರೆ ಪ್ರಿಪೇರ್ ಆಗೋದಕ್ಕೆ ಕಾಲೇಜ್ಗೆ ಹೋಗ್ತಾ ಇದ್ದಾನಲ್ವಾ ಅವನು, ಕಾಲೇಜ್ ಅಡ್ಮಿಷನ್ ಎಷ್ಟು ಅಂತೆಲ್ಲ ಕೇಳ್ತಾ ಇದ್ರು. ಕಾಲೇಜ್ ಅಡ್ಮಿಷನ್ಗೆ ಅಮೌಂಟ್ ಬಂದು ಎಂಬತ್ತೈದು ಸಾವಿರ ಅಂತ ಹೇಳ್ತಾ ಇದ್ದ ರಾಘವೇಂದ್ರ. ಹಾಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು,
ಪಿ ಜಿನಲ್ಲಿ ಇರ್ತಾನ ಅಥವಾ ಡೈಲಿ ಬಂದು ಹೋಗ್ತಾನ ಅಂತ. ನಮಗೆ ಉಡುಪಿ ದೂರನೇ, ಬಸ್ಸಲ್ಲಿ ಹೋಗ್ಬೇಕಂತಂದ್ರೆ ಏನಿಲ್ಲ ಅಂತಂದ್ರೂ ತ್ರೀ ಅವರ್ಸ್ ಹ್ಮ್ ಬಸ್ಸಲ್ಲಿ ತ್ರೀ ಅವರ್ಸ್ ಬೇಕೇ ಬೇಕು.
ಹ್ಞೂ
ಅಲ್ಲಲ್ಲಿ ಸ್ಟಾಪ್ ಕೊಡ್ತಾರೆ. ಹಾಗಾಗಿ ಕಾರಲ್ಲಿ ಹೋಗ್ತೀನಿ ಅಂತಂದ್ರೆ ಒಂದು ಎರಡು ಕಾಲು ಗಂಟೆ, ಎರಡೂವರೆ ಗಂಟೆನೂ ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಅವನು ಅಲ್ಲಿ ಪಿ ಜಿ ಮಾಡ್ಕೊಂಡು ಉಳಿತಾನೆ. ಪ್ರತಿದಿನ ಬಂದು ಹೋಗೋದು ಕಷ್ಟ ಆಗ್ತದೆ. ಹಾಗಾಗಿ ಅವನು ಲಾಸ್ಟ್ ಇಯರ್ ಎಲ್ಲ ಅಂದ್ರೆ ಪಿ ಯು ಸಿ ಮೇಲೆ ನೀಟ್ ಎಕ್ಸಾಮು ಮತ್ತೆ ಇನ್ನ ಒಂದ್ ಯಾವ್ದು ರೀ ಸಿ ಇ ಟಿ ಎಕ್ಸಾಮ್ ಎಲ್ಲ ಬರ್ದಿದ್ದ, ಪಿ ಯು ಸಿ ಮೇಲೆ ಬರ್ದಿದ್ದಾಗಿತ್ತು. ಅಂದ್ರೆ ಅತ್ಯಂತ ಅವನು ಏನು ಹೊರಗಡೆ ಹೋಗೆಲ್ಲ ಓದಿರ್ಲಿಲ್ಲ. ಆದ್ರೆ ಅವ್ರ ಕಾಲೇಜಲ್ಲಿ ಪ್ರಿಪೇರ್ ಮಾಡಿದ್ರಂತೆ ಹೇಳ್ತಾ ಇದ್ದ. ಸಿ ಇ ಟಿ ಎಕ್ಸಾಮ್ ಅಷ್ಟೊಂದು ಚೆನ್ನಾಗಿಲ್ದೆ ಆಗಿಲ್ಲ ಅದ ಕಾರಣ ಅವನಿಗೆ ಮತ್ತೆ ಸಿ ಇ ಟಿ ಓದ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ ನಂತರ ಚೇಂಜ್ ಆಗ್ಬಿಟ್ಟು ಇವಾಗ ನೀಟ್ ಎಕ್ಸಾಮ್ಗೆ ಓದ್ಕೊಳ್ಬೇಕು ಅಂತ. ಇವಾಗ ಹೋದ್ರೆ ಏಪ್ರಿಲ್ ಅಲ್ಲಿ ನೀಟ್ ಎಕ್ಸಾಮ್ ಇರುವಂತದ್ದು. ಇದ್ರ ಬಗ್ಗೆ ಡೀಟೇಲ್ಸ್ ಕೇಳ್ತಾ ಇದ್ರು ಒಂದಿಬ್ರು ಮೂರು ಜನ, ಹಾಗಾಗಿ ನಾನು ಆನ್ಸರ್ ಮಾಡಿದ್ದು. ಇನ್ನ ವೀವರ್ಸ್ ಒಬ್ರು ನನ್ಗೆ ಇವತ್ತಿನ ದಿನ ಕೇಳ್ತಾ ಇದ್ರು, ನಿಮ್ಮ ಅಜ್ಜಿ ಹೇಗಿದ್ದಾರೆ ವಿದ್ಯಾ ಅಂತ. ಅಜ್ಜಿ ಆರಾಮಾಗಿದ್ದಾರೆ, ಮನೆಯಲ್ಲೇ ಇರ್ತಾರೆ. ಅಂದ್ರೆ ಹೊರಗಡೆ ಎಲ್ಲ ಓಡಾಡೋದಕ್ಕಾಗೋದಿಲ್ಲ, ಮನೆ ಒಳಗಡೆ ಎಲ್ಲ ಓಡಾಡ್ತಾರೆ. ಆ, ವಯಸ್ಸಾಗಿದೆ ಬಿಟ್ರೆ ಇನ್ನೇನಿಲ್ಲ. ಅಂದ್ರೆ ಅವರಿಗೆ ಬಿ ಪಿ ಇದೆ, ಶುಗರ್ ಇದೆ, ಪ್ರತಿದಿನ ಮಾತ್ರೆ ಕೊಡ್ಬೇಕು ಆ ತರ ಎಲ್ಲ ಇಲ್ಲ. ಆರೋಗ್ಯವಾಗಿದ್ದಾರೆ. ಏಜ್ ಆಯ್ತು, ನೈಂಟಿ ಪ್ಲಸ್ ಆಗಿರ್ಬೋದು ಅಂತ ನಾನು ಅನ್ಕೊಂಡಿದೀನಿ. ನೈಂಟಿ ಪ್ಲಸ್ ಆಗ್ಲಿಲ್ವಾ? ಆಯ್ತು ರೀ,
ಹ್ಞೂ ಏಯ್ಟಿ ಕೊರೋನಾ ಬಂದು ಎಷ್ಟು ವರ್ಷ ಆಯಿತು?
ಕೊರೋನಾ ಬಂದೇ ನಾಲ್ಕೈದು ವರ್ಷ ಆಯ್ತು ಅಂತ.
ಹಾಂ, ನಾಲ್ಕೈದು ವರ್ಷ ಆಯ್ತು ಅಂದರೆ ಎಂಬತ್ನಾಲ್ಕಕ್ಕೆ ಬರ್ತ್ಡೇ ಮಾಡಿದ್ರಲ್ಲ, ತೊಂಬತ್ತಾಯ್ತು.
ಎಂ ತೊಂಬತ್ತಾಯ್ತು ರೀ, ಹಾ ನೈಂಟಿ ಪ್ಲಸ್ ಆಯ್ತು ಅವರಿಗೆ. ಏಜ್ ಆಗಿರೋದ್ರಿಂದ ಹೊರಗಡೆ ಎಲ್ಲ ಬರೋದಿಲ್ಲ, ಮನೆ ಒಳಗಡೆ ಇರ್ತಾರೆ, ಓಡಾಡ್ತಾರೆ, ಊಟ ತಿಂಡಿ ಎಲ್ಲ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಹ್ಮ್, ಅಂದ್ರೆ ಮುಂಚೆ ಎಲ್ಲ ಎಲ್ಲಾದ್ರೂ ಓಡಾಡ್ತಾ ಇರ್ತಾ ಇದ್ರಲ್ವಾ, ನಾನು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೆ. ಇವಾಗ ನಾನು ಕೂಡ ಅಲ್ಲೆಲ್ಲ ಹೋಗೋದು ಕಡಿಮೆ. ಅಂದ್ರೆ ಬಾವಿ ನೀರಿಗೆ ಹೋದಾಗ ಹೊರಗಡೆ ಕೂತ್ಕೊಂಡಿದ್ರೆ ಮಾತಾಡ್ಸ್ಕೊಂಡ್ ಬರ್ತೀನಿ, ಅಮ್ಮ ಚಾ ಕುಡಿದ್ರ, ಊಟ ಆಯ್ತಾ, ಈ ತರ ಮಾತಾಡ್ಸ್ಕೊಂಡ್ ಬರ್ತೀನಿ ಅಷ್ಟೇನೆ. ಇವತ್ತಿನ ಚಿಕ್ಕ ವ್ಲಾಗ್ ಅನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.